ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾಂತರಾಜು. ನಮ್ಮ ತಂದೆ ವಿ ರಾಮು ಅಂತ ಆರ್ಮಿನಲ್ಲಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನಿವೃತ್ತಿ ಹೊಂದ್ ಬಂದರು. ನಿವೃತ್ತಿ ಹೊಂದ್ ಬಂದಮೇಲೆ ಈ ಕನ್ಮಂಗ್ಲ ಗ್ರಾಮದ ಸರ್ವೆ ನಂಬರ್ ನೂರ ನಲ್ವತ್ತೆಂಟರಲ್ಲಿ ಎಂಟು ಎಕರೆ ಜಮೀನು ಬಗರುಕುಂ ಸಾಗುವಳಿ ಮಾಡ್ತಾಯಿದ್ರು. ಆ ಎಂಟು ಎಕರೆ ಪೈಕಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾಲ್ಕು ಎಕರೆನ ಸ್ಕೆಚ್ ಮಾಡಿ ಕಣ್ವ ರಸ್ತೆಗೆ ಅಬಟ್ ಆದಂಗೆ ಕೊಟ್ಟರು ನಮಗೆ, ಕಣ್ವ ರಸ್ತೆ ಎಡಭಾಗಕ್ಕೆ. ಇನ್ನೂ ನಾಲ್ಕು ಎಕರೆ ಪೆಂಡಿಂಗ್ ಇದೆ. ತೊಂಬತ್ತೆರಡರಲ್ಲಿ ಒಂದ್ಸಾರಿ ಹಿಂಗೆ ಕಂಪ್ಲೇಂಟ್ ಕೊಟ್ಟಾಗ ಡಿವಿಷನ್ ಕಮಿಷನರು ಬಂದಿದ್ದರು, ಶಂತನು ಕನ್ಸಲ್ ಅಂತ, ದೇಸಾಯಿ ಅಂತ ಡಿ ಸಿ, ಗೋವಿಂದರಾಜ್ ಅಂತ ಎ ಸಿ. ನೈನ್ಟೀನ್ ನೈಂಟಿ ಟೂನಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಓಪನ್ ದಿವಸ ಇಲ್ಲಿ ಫಂಕ್ಷನ್ ಜಾಗ ನೋಡಿ ಅಲ್ಲಿಗೆ ಹೋದರು. ಆವಾಗ ಇನ್ಸ್ಪೆಕ್ಷನ್ ಮಾಡಿ ಗ್ರಾಮಸ್ಥರು ಎಲ್ಲ ಎದುರುಗಡೆ ಮಹಾಜರ್ ಮಾಡಿ, ಇವನು ಕುಮಾರಿಗೌಡ ಎಲ್ಲ ಫ್ರಾಡ್ ಮಾಡಿದ್ದಾನೆ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರಾಡ್ ಆಗಿದೆ ಅಂದ್ಬಿಟ್ಟು ಅವ್ನು ಜ ಅವನೆಲ್ಲೂ ಜಮೀನೇ ಮಾಡೋದ್ರಿಂದ ಈಗ ರಾಮು ಅವ್ರು ಏನು ನಾಲ್ಕು ಎಕರೆ ಜಮೀನು ಅನುಭವದಲ್ಲಿದ್ದಾರೆ, ಅದ್ರ ಜೊತೆ ಇನ್ನೂ ಆರು ಎಕರೆ ಬಗರುಕು ಮಾಡ್ತಾನೆ, ಇವ್ರಿಗೆ ಮಂಜೂರು ಮಾಡ್ಬೇಕಂತ ಆದೇಶ ಮಾಡಿದ್ರು ತೊಂಬತ್ತೆರಡರಲ್ಲಿ. ಆ ಡಿವಿಷನ್ ಕಮಿಷನರು ಮಾಜರ್ ರಿಪೋರ್ಟ್ ಮೇಲೆ ಅವ್ರು ಕೊಟ್ಟಂಥ ಆದೇಶದ ಪ್ರಕಾರ ನಾವು ಅಭಿವೃದ್ಧಿ ಮಾಡಿಸ್ಕೊಂಡು ಬಂದಿದ್ದೀವಿ. ಈಗ ನಾನು ಯಾಕೆ ಪ್ರೆಸ್ ಮೀಟ್ನ ನಾನು ತೋಟದಲ್ಲಿ ಮಾಡ್ತೀನಿ ಅಂದರೆ ನಿಮಗೆ ಸತ್ಯಾಂಶ ತಿಳಿದು ಬರಲಿ ಅಂತ. ಟಿ ವಿನಲ್ಲಿ ಕುತ್ಕೊಂಡು ಮಾಡಿದ್ರೆ ಅದು ಏನೂ ಅರ್ಥ ಆಗಲ್ಲ. ನೀವು ಕಣ್ಮುಂದೆ ನೋಡೋದು ಮಾವಿನ ಮರಗಳು, ತೆಂಗಿನ ಮರಗಳು ಎಷ್ಟು ವರ್ಷದ ಮರಗಳಿದೆ, ಅದು ನಮ್ಮ ತಂದೆ ತಾಯಿ ಸಮಾಧಿ ಇದೆ. ಎಪ್ ಎರಡು ಸಾವಿರದ ಎರಡರಲ್ಲಿ ನಮ್ಮ ತಂದೆ ತೀರೋದು, ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ತಾಯಿ ತೀರೋದು. ಆಮೇಲೆ ಅವಾಗಿಂದ ನಾನೇ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಮನೆಯಲ್ಲಿ ಹಿರಿ ಮಗ. ಕುಮಾರಿಗೌಡ ಅನ್ನೋನ್ಗೊಬ್ಬನಿಗೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅಂತ, ಅವನಿಗೆ ಸರ್ವೆ ನಂಬರ್ ನೂರ ನಲ್ವತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಕೊಟ್ಟಿದ್ದಾರೆ. ಅದು ಹೆಂಗೆ ಕೊಟ್ಟರೆ ಗೊತ್ತಿಲ್ಲ ಇಂಜಿನಿಯರ್ಗೆ. ಎಪ್ಪತ್ತೊಂಬತ್ತರಲ್ಲಿ ನೂರ ನಲ್ವತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಕೊಟ್ಟಿದ್ರೆ ಅದನ್ನ ನೂರ ನಲ್ವತ್ತೆಂಟರಲ್ಲಿ ದುರಸ್ತಿ ಮಾಡಿಸಿದ್ದಾನೆ. ನೂರ ನಲ್ವತ್ತೆಂಟು ಇದು ಬರ್ತದೆ, ರಸ್ತೆಯಿಂದ ಆ ಕಡೆಗೂ ಬರ್ತದೆ, ದೊಡ್ಡ ಸರ್ವೆ ನಂಬರ್ ಇದು. ಈ ಕೆಂಗಲ್ ಕಣ್ವ ರೋಡು ಸರ್ವೆ ನಂಬರ್ ನೂರ ನಲ್ವತ್ತೆಂಟು ನೂರ ನಲ್ವತ್ತೊಂಬತ್ತು ಮಧ್ಯೆ ಹೋಗುತ್ತಿದ್ದು. ಸರ್ವೆ ನಂಬರ್ ನೂರ ನಲವತ್ತೊಂಬತ್ತು ದೊಡ್ಡದು, ನೂರ ನಲವತ್ತೆಂಟು ದೊಡ್ಡದು. ಆಮೇಲೆ ಏನು ಮಾಡ್ತಾರೆ, ಸರ್ವೆ ನಂಬರ್ ನೂರ ನಲವತ್ತೊಂಬತ್ತಲ್ಲಿ ಅವ್ನಿಗೆ ಮಂಜೂರಾಗಿದೆ, ನನಗಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ನೂರ ನಲವತ್ತೆಂಟಕ್ಕೆ ಬರ್ತಾನೆ. ನೂರ ನಲವತ್ತೆಂಟರಿಂದ ಏನು ಮಾಡ್ತಾನೆ, ನಲವತ್ತೆಂಟಲ್ಲಿ ಹೊಸ ನಂಬರ್ ಕೊಡಿಸ್ತಾನೆ ಇನ್ನೂರ ಐವತ್ತೈದು ಅಂತ. ಆ ಇನ್ನೂರ ಐವತ್ತೈದಲ್ಲಿ ಅಲ್ಲಿ ಹೋಗದೆ ಅಲ್ಲಿಂದ ರಸ್ತೆ ಬಲಭಾಗಕ್ಕೆ ಬರ್ತಾನೆ ಎಂಬತ್ತರಲ್ಲಿ ಅಪೋಸಿಟ್. ಥರ್ಡ್ ಟೈಮ್ ಅದನ್ನ ಅಲ್ಲಿಂದ ಚೇಂಜ್ ಮಾಡಿ ನಮ್ಮ ಮನೆ ಕಟ್ಟಿದ್ದೀವಿ ಪಂಚಾಯತಿನಲ್ಲಿ ಪ್ಲಾನ್ ಸ್ಯಾಂಕ್ಷನ್ ತೊಗೊಂಡು ಎರಡು ಸಾವಿರದ ವರ್ಷದಲ್ಲಿ, ಎರಡು ಸಾವಿರದ ಸೆಪ್ಟೆಂಬರಲ್ಲಿ ಎಲೆಕ್ಟ್ರಿಸಿಟಿನೂ ಕೊಟ್ಟಿದ್ದಾರೆ. ಅಲ್ಲಿಂದ ಈ ಮನೆ ನಾವು ನಮ್ಮ ತಂದೆ ತಾಯಿ ಎಲ್ಲ ವಾಸ ಮಾಡ್ತಾ ಇದ್ವಿ. ಎರಡು ಸಾವಿರದ ಒಂದನೇ ಇಸ್ವಿಲಿ ಏನು ಮಾಡ್ತಾರೆ, ಈ ಜಾಗನ ಅವನಿಗೆ ದುರಸ್ತಿ ಮಾಡ್ತಾರೆ. ಮನೆ ಇದ್ರೂ ಕೂಡ ರಿಪೋರ್ಟ್ ಮಾಡಲ್ಲ, ಯಾರೂ ಮಾಜರ್ ಮಾಡಲ್ಲ, ಯಾರಿಗೂ ನೋಟಿಸು ಕೊಡಲ್ಲ. ಆಫೀಸಲ್ಲಿ ಕೂತ್ಕೊಂಡು ಏಕಾಕಿ ದುರಸ್ತಿ ಮಾಡ್ತಾರೆ. ನಮ್ಮನ್ನ ಬ್ಯಾಕ್ ಸೈಡ್ ಹಾಕಿದ್ದಾರೆ. ಬ್ಯಾಕ್ ಸೈಡ್ ಜಮೀನ ಇಲ್ಲ ಅಲ್ಲಿ. ಏನು ಹತ್ತು ಎಕರೆ ಇದೀವಿ, ಹತ್ತು ಎಕರೆ ಅವನಿಗೆ ತೋರಿಸ್ತಾ ಇದ್ದಾರೆ. ಇದ್ರ ಮಧ್ಯೆ ಏನಾಗಿದೆ, ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ಗೆ ಹೈವೇಗೆ ಅಕ್ವೈರ್ ಮಾಡ್ತಾರೆ ಜಮೀನ. ಇನ್ನೂರ ಐವತ್ತೈದು ಅಲ್ಲಿ ಬರ್ತದೆ, ಅದರಲ್ಲಿ ಎರಡು ಎಕರೆ ಹೋಗಿದೆ ಅಂದ್ಬಿಟ್ಟು ಅವನಿಗೆ ಅವಾರ್ಡ್ ಆಗಿದೆ. ಕಾಂಪನ್ಸೇಷನ್ ತಗೊಳಕ್ ಅರ್ಜಿ ಕೊಟ್ಟಿದ್ದಾನೆ, ಪರಿಹಾರ ಕಡಿಮೆ ಅಂತ ಕೊಟ್ಟಿದ್ದಾನೆ ಅಲ್ಲಿ. ಅದು ಅರ್ಜಿ ತಗೊಂಡಿನಿ ತೋರಿಸ್ತೀನಿ. ಅಲ್ಲಿ ಪರಿಹಾರ ಕಡಿಮೆ ಅಂತ ಅರ್ಜಿ ಕೊಟ್ಟು ಇದನ್ನು ಕ್ಲೈಮ್ ಮಾಡ್ತಾವನೆ, ಅದನ್ನು ಕ್ಲೈಮ್ ಮಾಡ್ತಾವನೆ. ಪದೇ ಪದೇ ಹಿಂಗೆ ಗುಂಪು ಕಟ್ಕೊಂಡು ಬರೋದು, ಮಾಡೋದು ಮಾಡೋದು. ಲಾಸ್ಟ್ ಟೈಮು ನಿಮ್ಗೂ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿನಲ್ಲಿ ಬೆಳಗಿನ ಜಾವ ಬಂದು ಜೆ ಸಿ ಬಿಯಿಂದ ಕಾಂಪೌಂಡ್ ಹೊಡೆದಾಕ್ಬಿಟ್ಟು ನಮ್ಮ ವಾಚ್ಮ್ಯಾನ್ಗೆಲ್ಲ ಹೊಡೆದು ಮೊಬೈಲ್ ಕಿತ್ಕೊಂಡು ಅವ್ನ ಆಚೆ ಬಿಟ್ಬಿಟ್ಟು ಮನೆ ಡಿಮಾಲಿಷ್ ಮಾಡೋಕೆ ಮುಂಚೆ ಎಲ್ಲ ಕ್ಯಾಮ್ರಾಗಳು ಹೊಡೆದಾಕಿ ಐದು ಕ್ಯಾಮ್ರಾನ ಎಲ್ಲ ಸಾಮಾನು ದೋಚ್ಕೊಂಡೋಗಿ ಆಮೇಲೆ ಮನೆ ಹೊಡೆದಾಕಿದ್ರು.
ಪೊಲೀಸ್ನವ್ರಿಗೆ ಫೋಟೋಸ್ ಕೊಟ್ಟಿದ್ದೀನಿ, ಅವ್ರ ಹೆಸರುಗಳು ಕೊಟ್ಟಿದ್ದೀನಿ. ಬರೀ ಮೂರು ಜನ ಮೇಲೆ ಮಾತ್ರ ಎಫ್ ಐ ಆರ್ ಹಾಕಿದ್ರು. ಎಫ್ ಐ ಆರ್ ಹಾಕ್ಬಿಟ್ಟು ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ, ಸುಮ್ಮನೆ ಇದ್ರು ಪೊಲೀಸ್ನವರು. ನಾನು ಪೊಲೀಸ್ನವ್ರು ಕ್ರಮ ತಗೋತಾ ಇಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಆಗಿದೆ ಪೊಲೀಸ್ ಆಫೀಸರ್ಸ್ ಮೇಲೆ. ಪೊಲೀಸ್ ಆಫೀಸರ್ ಮೇಲೆ ರಿಟ್ ಪಿಟಿಷನ್ ಹಾಕಿದ್ಮೇಲೆ ಇವ್ರಿಗೊಂಥರ ಬೇಜಾರಾಯ್ತು, ಏನೋ ಒಂದು ನಮ್ಕಾಸ್ತೆ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ ಕೋರ್ಟ್ಗೆ. ಅವತ್ತಿಂದ ಇವತ್ತವರೆಗೂ ಆರು ಕೇಸ್ ಹಾಕಿದ್ದಾರೆ ಒಂದು ವರ್ಷದಿಂದ ಈಚೆಗೆ ನಮ್ಮ ಮೇಲೆ. ಆರು ಕೇಸು ಪದೇ ಪದೇ. ನಾನು ಇಲ್ಲದೇ ಇದ್ರು ಕೂಡ ನನ್ನ ಹೆಸರು ಸೇರಿಸೋದು, ಹೋಗ್ಬೇಕಾದ್ರೆ ಎಂ ಕೆ ದುಡ್ಡಿಗೆ ಸ್ಟೇಷನ್ ಕೊಟ್ಬಿಟ್ಟು ಆಮೇಲೆ ಇಲ್ಲಿಗೆ ಬರ್ತಾರೆ. ಒಂದು ದಿವಸ ನಾನು ನನ್ನ ವೈಫ್ ಇದ್ದಾರೆ ರಾತ್ರಿ, ನನ್ನ ವೈಫು ನನ್ನ ಮಗ ಆ ಟೈಮಲ್ಲಿ ಬಂದು ಕಲ್ಲುಡಿಯೋದು. ನೋಡಿ, ಆ ಕಾಂಪೌಂಡ್ ಗೋಡೆ ಅವರೇ ಉಳಿಸಿದ್ರು. ಆ ಕಾಂಪೌಂಡ್ ಗೋಡೆ ಕಟ್ತಾ ಇದ್ರೆ ಕಟ್ಟೋಕೆ ಬಿಡ್ತಾ ಇಲ್ಲ, ಅದನ್ನ ಪೇಂಟ್ ಮಾಡಕ್ ಅವರೇ ಜೆ ಸಿ ಬಿಲಿ ಕಟ್ಸಿದ್ದು ಕಾಂಪೌಂಡ್ ಗೋಡೆ. ಕೊನೆ ಏನು ರಿಟ್ ಅಪೀಲ್ ಇನ್ನೂ ಪೆಂಡಿಂಗ್ ಇದೆ. ಆಮೇಲೆ ಹೋದ ತಿಂಗಳು ಹಿಂಗೆ ಗಲಾಟೆ ಆದಾಗ ಸಾಹೇಬ್ರು ಡಿ ಸಿ ಅವ್ರು ರೋಡಲ್ಲಿ ಹೋಗ್ತಾ ಇದ್ರು. ಈ ಪೊಲೀಸ್ ವ್ಯಾನು ಎಲ್ಲ ನಿಂತಿರೋದು ನೋಡ್ಬಿಟ್ಟು ಅವರು ವಿಚಾರ ಮಾಡಿ ಏನಿದು ಅಂದಿದ್ದಕ್ಕೆ ಎಸ್ ಪಿ ಅವರವ್ರಿಗೆಲ್ಲ ಮಾಹಿತಿ ಕೊಟ್ಟು ಮೀಟಿಂಗ್ ಮಾಡಿದ್ರು ಡಿ ಸಿ ಕಚೇರಿಯಲ್ಲಿ. ಆರನೇ ತಾರೀಕು ಐದನೇ ತಿಂಗಳು ಎಲ್ಲರೂ ಹೋಗಿದ್ವಿ. ಏನಪ್ಪ ಎಷ್ಟು ದಿವಸ ಜಗಳ ಮಾಡ್ಕೊಂಡಿರ್ತಾರೆ, ಏನೋ ಒಂದು ಸಾಲ್ವ್ ಮಾಡ್ಕೊಳ್ಳಿ ಅಂದರೆ ನಾನಂದೆ ಸಾಹೇಬ್ರಿಗೆ, ಸರ್ ತಾವು ಅಧಿಕಾರಿಗಳು, ತಾವು ಹೇಗೆ ಹೇಳ್ತೀರ ಕೇಳ್ತೀನಿ ಅಂದೆ ನಾನು. ಕುಮಾರಿಗೌಡನ್ ಕೇಳಿದ್ರು, ಏನಪ್ಪ ನೀನು ಏನು ಹೇಳ್ತೀಯ ನೀನು? ಇಲ್ಲ ಸರ್, ಇದೆಲ್ಲ ನಂದೇ ಸರ್, ಅವ್ರದ್ದು ಮೇಲ್ಕಡೆ ಇದೆ ಸರ್, ನನಗೆ ಗೊತ್ತು ನೀನು ಏನೇನು ಬೋಗಸ್ ಮಾಡಿದ್ಯಾ, ಯಾರ್ಯಾರಿಗೆ ಏನೇನು ನಾಮ ಇಕ್ಕಿದ್ಯಾ, ಹಿಂದಿನ ಅಧಿಕಾರಿಗಳಿಗೆ ಅವೆಲ್ಲ ನನ್ನ ಹತ್ರ ನಡೆಯಲ್ಲ ಅಂದ್ರು. ಈಗಿರೋ ಡೆಪ್ಟಿ ಕಮಿಷನ್ ಇಬ್ರಿಗೂ ಈಕ್ವಲಾಗೆ ಸಮ ಮಾಡ್ಕೊಡ್ತೀನಿ, ಒಪ್ಕೋತೀರಾ ಅಂದ್ರು. ಅವ್ನು ಒಪ್ಲಿಲ್ಲ. ಇಲ್ಲ ಇಲ್ಲ ಸರ್ ಎಲ್ಲ ನಂದೇ ಅಂದ. ಸಿಂಗ್ಲರ್ಗೆ ನೀವೇ ನಂಗೆ ಹಿಂಗೆ ಮಾತಾಡ್ತಾರೆ, ಡಿ ಸಿಗೆ ಏಕ ಕ್ವಶನ್ದಲ್ಲಿ ಮಾತಾಡೋದು. ಅವನು ಅವ್ರ ಲಾಯರ್ ಒಬ್ಬ ನಾಗೇಂದ್ರ ಅಂತಿದ್ದಾನೆ, ಈಗಲೂ ಬಂದಿದ್ದಾನೆ ಅಲ್ಲಿ. ಒಬ್ಬ ಲಾಯರ್ ನಾಗೇಂದ್ರ, ಇನ್ನೊಬ್ಬ ಪುಟ್ಟ ಬೈರೇಗೌಡ ಅಂತ. ಅವರು ವಕೀಲರುಗಳು, ವಕೀಲಿ ವೃತ್ತಿ ಮಾಡಲಿ, ಕೋರ್ಟ್ಗಳಲ್ಲಿ ಮಾಡಲಿ, ಅವ್ರ ಕಚೇರಿಗಳಲ್ಲಿ ಮಾಡಲಿ, ಈ ಥರ ಗೂಂಡಾಗಳ ಥರ ಬಂದು ಗೇಟ್ ಎಗರೋದು, ಸಿ ಸಿ ಕ್ಯಾಮ್ರಾದೆಲ್ಲ ರೆಕಾರ್ಡ್ ಆಗಿದೆ, ನಾನು ನಿಮ್ಗೆ ಕೊಡ್ತೀನಿ. ಗೇಟ್ ಎಗರೋದು, ಅಲ್ಲಿ ಬಂದು ಮಲಿಕೊಳ್ಳೋದು ನೈಟು, ಅವ್ರ ಜೊತೆ ಗೂಂಡಾಗಳ ಜೊತೆ ವಕೀಲರುಗಳು ಕೆಲಸ ಮಾಡ್ತಾವ್ರೆ. ಆಮೇಲೆ ಅವ್ರ ಕಡೆ ಆದೇಶ ಆದರೂ ಕೂಡ ನ್ಯಾಯಾಲಯದಿಂದ ಒಬ್ಬರು ಆದೇಶ ಕೊಡ್ತಾರೆ, ಎವಿಕ್ಷನ್ ಆರ್ಡರ್ ಅಂತ, ಎಕ್ಸಿಕ್ಯೂಷನ್ ಆರ್ಡರ್ ಕೊಡ್ತಾರೆ. ಅಮೀನಾ ಬಂದು ಅವ್ರಿಗೆ ತೋರಿಸ್ಕೊಡ್ತಾನೆ, ಇದು ನಿನ್ ಜಾಗ ಅಂತ. ಎವಿಕ್ಷನ್ ಹಾಕೊಂತ ಇಲ್ಲ. ಯಾಕೆ ಹಾಕೊಂತ ಇಲ್ಲ ಎವಿಕ್ಷನ್ಗೆ ಅಂದ್ರೆ ಒರಿಜಿನಲ್ ಸರೆಂಡರ್ ಮಾಡ್ಬೇಕು. ಎಲ್ಲ ಬೋಗಸ್ ಕೊಟ್ಕೊಂಡು ಬಂದವ್ರು, ಎಲ್ಲ ಕೋರ್ಟ್ಗಳಲ್ಲೂ ಎಲ್ಲ ಕೋರ್ಟ್ಗಳಲ್ಲೂ ಬೋಗಸ್ ಡಾಕ್ಯುಮೆಂಟ್ ಕೊಟ್ಕೊಂಡು ಬಂದಿದ್ದಾರೆ, ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ. ಈಗ ಎವಿಕ್ಷನ್ ಆರ್ಡರ್ ಹಾಕಿದ್ರೆ ನಾವು ಚಾಲೆಂಜ್ ಮಾಡ್ತೀವಲ್ಲ, ಸಬ್ಮಿಟ್ ಮಾಡ್ತೀವಲ್ಲ ಲೇಟೆಸ್ಟ್ ಆರ್ಡರ್ಸ್ನೆಲ್ಲ, ಅದಕ್ಕೆ ಅವ್ರು ಎವಿಕ್ಷನ್ ಆರ್ಡರ್ ಆಗ್ತಾ ಇಲ್ಲ. ಹಿಂಗೆ ಗುಂಪು ಕಟ್ಕೊಂಡು ಬರೋದು, ಪದೇ ಪದೇ ಧಮಕಿ ಹಾಕೋದು. ನೋಡಿ, ಈ ಜನಗಳಿಗೆಲ್ಲ ಭಯ ಹುಟ್ಟಿಸೋದು ಅಕ್ಕಪಕ್ಕದವ್ರಿಗೆ. ಐವತ್ತು ಜನ ನೂರು ಜನ ಬರೋದು ಹೊರಗಡೆಯಿಂದ ಇಲ್ಲಿಗೆ. ಏನ್ ಕೆಲಸ ಹೊರಗಡೆಯಿಂದ ಇಲ್ಲಿ ಬರೋರಿಗೆ ಜನಕ್ಕೆ? ಅದು ಬೇಡ. ನಿಮ್ಗೆ ಯಾರಾದ್ರೂ ಪರಿಚಯ ಇದ್ರೆ ಕೇಳಿ, ಡಿ ಸಿ ಡಿ ಆಫೀಸಲ್ಲಿ ಏನ್ ಮೀಟಿಂಗ್ ಮಾಡಿ ಏನ್ ಡಿಸಿಷನ್ ತಗೊಂಡ್ರು ಅಂತ ಹೋದ್ ತಿಂಗಳು ಡಿ ಸಿ ಆದೇಶಕ್ಕೂ ಬೆಲೆ ಇಲ್ಲ ಅಂದ್ರೆ deputy commissioner, superintendent of police, additional superintendent, D Y S P, A D L R, D D L ಎಲ್ಲರೂ ಇದ್ರು ಅವತ್ತು ಚೇಂಬರಲ್ಲಿ. ನಾನು ಅಧಿಕಾರಿಗಳಿಗೆ ಒಪ್ಕೊಂಡೆ, ಸರ್ ತಾವು ಹೇಗೆ ಹೇಳ್ತಾರೆ ನಾನು ಒಪ್ಕೊಂತೀನಿ ಅಂದೆ. ಡಿ ವೈ ಎಸ್ ಪಿಗೂ ಗೊತ್ತದು. ಈ ರೀತಿ ಏಕಾಏಕಿ ಬಂದ್ ಮಾಡ್ಬೇಕಾದ್ರೆ ನೀವೆಲ್ಲ ಚನ್ನಪಟ್ಟಣದವರು ಸುತ್ತಮುತ್ತಲಿದ್ರ ಯೋಚನೆ ಮಾಡಿ ಈ ಎಷ್ಟು ಗುಂಡಾಗಿರಿ ನಡೀತಾ ಇದೆ ಅಂತ. ಕ್ಯಾಮ್ರಾ ಹೊಡೆದಾಕಿದ್ದಾರೆ ನೋಡಿ, ಮೊನ್ನೆ ಹಾಕ್ಸಿದ ಕ್ಯಾಮ್ರಾ ನಾಲ್ಕು ಎಕರೆ ಅವನು ಕೊಟ್ಟಿರೋದು ನೂರ ನಲ್ವತ್ತೊಂಬತ್ತರಲ್ಲಿ. ತೊಂಬತ್ತ ನಾಲ್ಕರಲ್ಲಿ ಹೈಕೋರ್ಟಿಂದ ಒಂದು ಕೋರ್ಟ್ ಕಮಿಷನ್ ಅಪಾಯಿಂಟ್ ಮಾಡ್ತಾರೆ. ಅವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಒಂದು ಸ್ಕೆಚ್ ಮಾಡಿ ರಿಪೋರ್ಟ್ ಕೊಡ್ತಾರೆ, ಒಂದು ಕಮಿಷನ್ ರಿಪೋರ್ಟು. ಇದು ಟ್ರಾನ್ಸ್ಲೇಟ್ ಮಾಡಿದ್ರೆ ಇಂಗ್ಲೀಷ್ಗೆ, ಹಾಂ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿರೋದು. ನಾನು ಎಲ್ಲರಿಗೂ, ಯಾರಿಗೆ ಡಿ ಡಿ ಸಿಗೆ, ತಹಸೀಲ್ದಾರ್ಗೆ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳಿಗೆಲ್ಲ, ಮೊನ್ನೆ ಚೀಫ್ ಸೆಕ್ರೆಟರಿ ಅವ್ರಿಗೂ ಕೊಟ್ಟಿದ್ದೀನಿ. ಹಿಂಗೆ ಧ್ವಂಸ ಮಾಡಿದರೆ ಮನೆ ಏನೂ ಕ್ರಮ ತಗೊಂಡಿಲ್ಲ ಅಂತ ಚೀಫ್ ಸೆಕ್ರೆಟರಿ ಅವ್ರಿಗೆ, ಡಿ ಸಿ ಕೊಟ್ಟಿದ್ದೀನಿ. ಎಷ್ಟು ಜನಕ್ಕೆ ಕೊಟ್ರು ಇಲ್ಲಿ ಕೆಳಗಡೆಯಲ್ಲಿ ಏನಾಗ್ತಾ ಇದೆ, ಓಕೆ ಏನಾಗುತ್ತೆ ನೋಡೋಣ, ಏನಾಗುತ್ತೆ ನೋಡೋಣ ಬಿಡು.